ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಅಮೀನ್. ನೆರೆ ಹಾವಳಿ ಅತಿವೃಷ್ಟಿಯಿಂದಾಗಿ ಕಲಬುರಗಿ ಜಿಲ್ಲೆ ಸಂಪೂರ್ಣ ಮುಂಗಾರು ಬೆಳೆ ಹಾನಿಯಾಗಿದೆ. ಜಿಲ್ಲೆಯನ್ನು ಅತಿವೃಷ್ಟಿವೆಂದು ಮತ್ತು ರಾಷ್ಟ್ರೀಯ ವಿಪತ್ತು ಪರಿಹಾರ ಸಾಲ ಮನ್ನಾಕ್ಕಾಗಿ ಹಸಿ ಬರಗಾಲ ಪ್ರದೇಶವೆಂದು ಘೋಷಿಸಬೇಕೆಂದು ಆಗ್ರಹಿಸಿ ವಿವಿಧ ಸಂಘಟನೆಗಳು ಬೃಹತ್ ಪ್ರತಿಭಟನೆ ನಡೆಸುವುದಾಗಿ ರೈತ ಮುಖಂಡ ದಯಾನಂದ ಪಾಟೀಲ್ ತಿಳಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತರ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಗಳ ವಿರುದ್ಧ ಅಕ್ಟೋಬರ್ 13ರಂದು ಬೆಳಗ್ಗೆ 8 ಗಂಟೆಯಿಂದ ನಗರದ ಕೇಂದ್ರ ಬಸ್ ನಿಲ್ದಾಣ, Aland check post, Rama Mandir circle, Jevargi ರಸ್ತೆ, Kharge ring road, Humnabad ring road, Hirapur cross, high court, Afzalpur ring road, Shahabad ring road ಸೇರಿದಂತೆ ವಿವಿಧೆಡೆ 12 ಗಂಟೆಯವರೆಗೆ ಬೃಹತ್ ಮೆರವಣಿಗೆ ಮೂಲಕ ಬಂದು ಜಗತ್ ಸರ್ಕಲ್ನಲ್ಲಿ ರೈತ ಸಭೆ ನಡೆಸಿ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದು ತಿಳಿಸಿದರು.
ಬಂದ್ ಮಾಡ್ತಕ್ಕಂಥ ಒಂದು ವಿಚಾರವನ್ನು ಒಂದು ಸ್ವಲ್ಪ ಮಟ್ಟಿಗೆ ಹೇಳೋಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ಯಾಕಂದರೆ ಸುಮಾರು ತಮಗೆ ಗೊತ್ತಿದ್ದ ಹಾಗೆ 10-11 ದಿವಸಗಳ ಕಾಲ ಸತತವಾಗಿ ಪತ್ರಿಕೆಯಲ್ಲಿ ಸಾಕಷ್ಟು ಬಾರಿ ಬರ್ತಾಯಿದೆ. 13ನೇ ತಾರೀಕು ಕಲಬುರಗಿ ಬಂದ್, ಕಲಬುರಗಿ ಬಂದ್ ಅಂತಕ್ಕಂಥದ್ದು. ನಾವು ಕಡ್ಡಾಯವಾಗಿ ಇವತ್ತು ಹೇಳ್ತಕ್ಕಂಥ ವಿಚಾರ ಅಂದರೆ, ಅಪೀಲ್ ಹೋಗ್ತಾ ಇದ್ದೀವಿ ನಾವು. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ರೈತರಿಗೆ ಬಸ್ ಬಂದಿರ್ತವೆ, ಆಟೋ ಬಂದಿರ್ತವೆ. ಅದಕ್ಕಾಗಿ ತಕ್ಷಣ ನೀವು 8ರ ಒಳಗೆ ಏನದ ರೈತರು ಇಲ್ಲಿ ಕಲಬುರಗಿ ನಗರ ಪ್ರದೇಶದಲ್ಲಿ ಎಂಟರ್ ಆಗ್ಬೇಕಂತಕ್ಕಂಥ ಕರೆ ಕೊಟ್ಟಿದ್ವಿ. ಸಾಕಷ್ಟು ಸಾರಿ ನಾವು ನಮ್ಮೆಲ್ಲ ಟೀಮ್ನವರು ಗ್ರಾಮೀಣ ಪ್ರದೇಶ ಇರ್ಬೋದು, ನಗರ ಪ್ರದೇಶ ಇರ್ಬೋದು, ಎಲ್ಲರೂ ನಾವೇನು ಮಾಡಿದೆವು, ಭಾಳ ಪ್ರಯತ್ನ ಮಾಡಿ ಕಲಬುರಗಿ ಬಂದಿಗೆ ಅತ್ಯಂತ ಯಶಸ್ವಿ ಹಾದಿಯಲ್ಲಿರ್ತಕ್ಕಂಥದ್ದು ಇವತ್ತು ನಾವು ಮನವರಿಕೆ ಆಗಿದೆ. ಬಹುಶಃ ಸಂಪೂರ್ಣವಾಗಿ ಕಲಬುರಗಿ ಬಂದಾಗ್ತದೆ. ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ಒಂದು ಅಫ್ಜಲ್ಪುರ್ ರಿಂಗ್ ರೋಡ್, ಒಂದು ಶಾಬಾದ್ ರಿಂಗ್ ರೋಡ್, ಒಂದು Mallikarjun Kharge petrol ring road, Humnabad ring road, Sultanpur ring road ಮತ್ತು ಆಳಂದ್ ರಿಂಗ್ ರೋಡ್, ಇಲ್ಲಿ ರಾಮ ಮಂದಿರ್ ರಿಂಗ್ ರೋಡ್. ಹಾಗೆ ಇವರೆಲ್ಲರಿಗೂ ನಾವು ಅಲ್ಲಿ ಒಂದು 50 ಜನ 50 ಜನ ನಮ್ಮ ನಮ್ಮ ಪ್ರಮುಖ ಹೋರಾಟಗಾರರಿರ್ತಾರೆ. ಅಲ್ಲಿ ಎತ್ತಿನ ಗಾಡಿ ಮತ್ತು ಟ್ಯಾಕ್ಟರ್ ಆ ರೋಡಿನ ಮೇಲೆ ಬಿಟ್ಟು ಅಲ್ಲೇ ಎತ್ತುಗಳಿಗೆ ಮೇವು ಹಾಕೊಂಡು ಕೇಸಿನ ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆನೂ ಕೂಡ ಮಾಡಿದ್ವಿ. ಹಾಗಾಗಿ ನಮಗೆ ಸಕಾರಾತ್ಮಕ ನಾವು ಈ ಹೋರಾಟದಲ್ಲಿದ್ದೀವಿ, ರೈತನ ಪರವಾಗಿದ್ದೀವಿ. ರೈತರ ಪರವಾಗಿ ಸರ್ಕಾರ ಇಲ್ಲ ಮತ್ತು ಜಿಲ್ಲಾ ಆಡಳಿತ ಇಲ್ಲ ಅಂತಕ್ಕಂಥದ್ದು. ಜಿಲ್ಲಾ ಆಡಳಿತ ಸಂಪೂರ್ಣವಾಗಿ ಇವತ್ತು ಫೇಲ್ ಆಗ್ಯದ, ಸರ್ಕಾರನೂ ಫೇಲ್ ಆಗ್ಯದ. ಕೆಲವು ಇನ್ಶೂರೆನ್ಸ್ ಕೊಡ್ಬೋದು, ಪರಿಹಾರ ಕೊಡ್ತಕ್ಕಂಥ ಏನೋ ತಾರತಮ್ಯ ತಾರತಮ್ಯ ಹೇಳಿಕೆ ಬರ್ತಾ ಇದ್ದಾವೆ ಪತ್ರಿಕೆದಾಗ. ಅದೇನು ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ಅಂಕಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.